ಇಂಡಿಯಾ ಕರ್ನಾಟಕ ಕನ್ನಡ ಮೈನ್ ಫಸ್ಟು ಕನ್ನಡ ಫಸ್ಟ್ ಮೇಡಮ್ ಕನ್ನಡ ಫಸ್ಟ್ ಏನು ಮಾತಾಡ್ತಾ ಇದ್ರೆ ತುಂಬಾ ಒಳ್ಳೇದು ಮಾತಾಡೋದೇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಕರ್ನಾಟಕ ಇದು ಕರ್ನಾಟಕ ಚೇರ್ಮನ್ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಇದು ಆರ್ಬಿಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಅದೇ ಮಾತಾಡಬಾರ ಮಾತಾಡ್ಬೇಕು ಕನ್ನಡ ಇರೀ ಸರ್ ಮಾತಾಡ ಮೇಡಮ್ ಇಲ್ಲಿ ಮಾತಾಡಲ್ಲ ಸೂಪರ್ ನೀವು ಬ್ಯಾಂಕ್ ನೋಡಿ ವೀಕ್ಷಕರೇ ಇದು ಇದು ಎಸ್ ಬಿ ಐ ಬ್ಯಾಂಕ್ ಸಂತಾಪುರದಲ್ಲಿರುವ ಎಸ್ ಬಿ ಐ ಸೂರ್ಯ ಬ್ಯಾಂಕ್ ಸೈಡ್ ದಯವಿಟ್ಟು ಇದನ್ನ ಎಲ್ಲ ಎಚ್ಚೆತ್ಕೊಂಡು ಕನ್ನಡ ವ್ಯಕ್ತಿಗಳು ಕನ್ನಡ ನಾವು ಏನಿದ್ರು ಕನ್ನಡಿದ್ರು ನಾವು ಒಂದಾಗ್ಲೇಬೇಕು ಎಸ್ ಬಿ ಐ ಬ್ಯಾಂಕ್ ಬುದ್ಧಿ ಕೆಲಸ ಆಯ್ತು ನೋಡೋಣ ನೀವು ನೀವು ವಿಡಿಯೋ ಮಾಡ್ಕೊಳ್ಳಿ ನೀವು ವಿಡಿಯೋ ಮಾಡಿ ಪ್ಲೀಸ್ ಆಯ್ತು ನೀವು ಇಲ್ಲಿ ಕನ್ನಡ ಮಾತಾಡೋಲ್ಲ ಅಂತಲ್ಲ ಕನ್ನಡ ಮಾತಾಡೋದೇ ಇಲ್ಲ ಓಹೋ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಸೂಪರ್